ಟಿ ಪಿ ಹಿರೇಮಠ ಅವರೇ, ಸಿ ಎಂ ಹಿರೇಮಠ ಅವರೇ, ಹಾಗೆ ಆರೋಗ್ಯ ಇಲಾಖೆಯ ಎಲ್ಲ ಸಿಬ್ಬಂದಿಯವರು, ಮೇ ಏಳರಂದು ನಡೀತಕ್ಕಂತಹ ಮತದಾನ ಜಾಗೃತಿ ಕಾರ್ಯಕ್ರಮದಲ್ಲಿ ಹದಿನೆಂಟು ವರ್ಷ ಮೇಲ್ಪಟ್ಟ ಪ್ರತಿಯೊಬ್ಬ ಮತದಾರನು ತಮ್ಮ ಹಕ್ಕು ಮತ್ತು ಕರ್ತವ್ಯವನ್ನು ಅಲ್ಲಿ ಮರೆಯದೆ ಮತದಾನವನ್ನು ಮಾಡ್ತಕ್ಕಂತಹ ಕೆಲಸ. ಈಗ ತಾವು ಮತ್ತು ನಾವು ಎಲ್ಲರೂ ಕೂಡ ಸುದೀರ್ಘ ಒಂದು ವರ್ಷದ ಅವಧಿಯವರೆಗೆ ಚುನಾವಣಾ ಕಾರ್ಯದಲ್ಲಿ ಎಲ್ಲರೂ ಪಾಲ್ಗೊಂಡು ಪ್ರತಿ ಮನೆಗೆ ಭೇಟಿಯಾಗಿ ಮತದಾರರನ್ನು ಗುರುತಿಸಿ ಮತದಾರರನ್ನಾಗಿ ಮಾಡಿ ಮತದಾರ ಇದ್ದವರಿಗೆ ತಿಳುವಳಿಕೆಯನ್ನು ನೀಡಿದ್ವಿ. ಆದರೆ ಈಗ ಕೊನೆಯ ಹಂತದಲ್ಲಿ ನಾವು ಅವರೆಲ್ಲರೂ ಕೂಡ ಸಹಭಾಗಿತ್ವದಿಂದ ಅವರೆಲ್ಲರೂ ಕಡ್ಡಾಯವಾಗಿ ಮತದಾನ ಮಾಡುವ ಹಾಗೆ ಅವರಿಗೆ ಜಾಗೃತಿಯನ್ನು ಮೂಡಿಸುವ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಹಾಗಾಗಿ ಮೇ ಏಳನೇ ತಾರೀಕು ಪ್ರತಿಯೊಬ್ಬರು ತಾವು ಕಡ್ಡಾಯವಾಗಿ ಅವತ್ತು ಮತದಾನ ಮಾಡಿದರೆ ನಾವು, ನೀವು ಮತ್ತು ಚುನಾವಣಾ ಆಯೋಗದ ನಿರ್ದೇಶನ ಮತ್ತು ಆದೇಶ ಅವುಗಳನ್ನು ನಾವು ಪಾಲನೆ ಮಾಡಿದ್ದಾಗಿದ್ದರೆ, ಎಲ್ಲರೂ ಕೂಡ ಪಾಲ್ಗೊಂಡು ಅದರಲ್ಲಿ ಮತದಾನ ಮಾಡಿದರೆ ಅತ್ಯಂತ ಯಶಸ್ವಿಯಾಗಿರ್ತಕ್ಕಂತಹ ನಾವು ಎಲೆಕ್ಷನನ್ನು ಮಾಡಿದ ಹಾಗೆ ಆಗ್ತದೆ. ಹಾಗಾಗಿ ಇಲ್ಲಿಯವರೆಗೂ ಕೂಡ ತಾವೆಲ್ಲರೂ ಕೂಡ ಮಾಡಿದಿರಿ. ಅದೇ ರೀತಿಯಾಗಿರ್ತಕ್ಕಂಥ ಜಾಗೃತಿ ಕಾರ್ಯಕ್ರಮವನ್ನು ಇನ್ನೂ ಈ ಮೇ ಏಳನೇ ತಾರೀಕಿನವರೆಗೂ ಎಷ್ಟು ಸಾಧ್ಯ ಆಗ್ತದೆ ತಾವು ಕೂಡ ಅದನ್ನು ಜನರಿಗೆ ಜಾಗೃತಿಯನ್ನು ಮೂಡಿಸ್ರಿ. ಚುನಾವಣಾ ಆಯೋಗ ತಮಗೆ ಸಕಾಲಕ್ಕೆ ಬರ್ತಕ್ಕಂತಹ ಎಲ್ಲ ಆದೇಶಗಳನ್ನು ಕೂಡ ತಮಗೆ ತಲುಪಿಸಲಾಗ್ತದೆ. ಅದೇ ರೀತಿಯಾಗಿ ತಾವು ನಾವು ಕೂಡ ಮಾಡಿ ಈ ಮತದಾನವನ್ನು ಅತ್ಯಂತ ಯಶಸ್ವಿಯನ್ನಾಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತುಗಳು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.
ಇವತ್ತಿನ ಈ ಒಂದು ಮತದಾನ ಜಾಗೃತಿ ಅಭಿಯಾನದ ಅಧ್ಯಕ್ಷರಾದ ಹಾಗೂ ಈ ಬ- ಕಿತ್ತೂರು ತಾಲೂಕಾ ದಂಡಾಧಿಕಾರಿಗಳಾದಂಥ ರವೀಂದ್ರ ಹಾದಿಮನಿ ಸರ್ ಅವರೇ ಹಾಗೂ ಎ ಡಿ ಅವರೇ ಹಾಗೂ ಎಲ್ಲ ಸೇರಿದ ಆಶಾ ಕಾರ್ಯಕರ್ತರ, ಆರೋಗ್ಯ ಇಲಾಖೆ ಎಲ್ಲ ಸಿಬ್ಬಂದಿಯವರೇ, ಇವತ್ತು ತಮಗೆಲ್ಲ ಗೊತ್ತಿದ್ದ ಹಾಗೆ ಮೇ ಏಳನೇ ತಾರೀಕಿನ ದಿನ ನಾವು ಎಲ್ಲರೂ ಕೂಡಿ ಮತದಾನ ಜಾಗೃತಿಯ ಮುಖಾಂತರ ಮತದಾನವನ್ನು ಮಾಡಿಸ್ಲಿಕ್ಕೆ ಇವತ್ತು ಅದರದೊಂದು ಅಭಿಯಾನವನ್ನು ಮಾಡ್ತಾ ಇದೀವಿ. ಉದ್ದೇಶ ಇಷ್ಟೇ, ಹದಿನೆಂಟು ವಯಸ್ಸಿನ ಎಲ್ಲರೂ ಈಗ ನೋಡ್ರಿ, ಮೊದಲೇದು ಹದಿನೆಂಟು ವಯಸ್ಸಿನವ್ರು ಈಗ ನಾವು ಒಂದು ಬೇರೆ ಮೊನ್ನೆ ಮತದಾನ ನೋಡಿದ ಪ್ರಕಾರ ಐವತ್ತೈದನ ಅರವತ್ತು ಪರ್ಸೆಂಟ್ ಅಷ್ಟಾಗಿದೆ. ಬೆಂಗಳೂರು ಮತ್ತು ಬೆಂಗಳೂರು ಉತ್ತರ ಮತ್ತು ದಕ್ಷಿಣ ಕಡೆ ಪರ್ಸೆಂಟೇಜ್ ಭಾಳ ಕಡಿಮೆ ಇದೆ. ಅದಕ್ಕೆ ಈಗ ಹದಿನೆಂಟು ವಯಸ್ಸಿನವರಿಗೆ ಇದೊಂದು ಮತದಾನವನ್ನು ನೀಡಲಿಕ್ಕೆ ಬಹಳ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಪರಿಶ್ರಮವನ್ನು ಪಟ್ಟಿದ್ದಾರೆ. ಅವರು ಪ್ರ- ಪ್ರಜಾಪ್ರಭುತ್ವದ ಕರಡನ್ನ ನಿರ್ಮಾಣ ಮಾಡೋ ಟೈಮ್ನಾಗ ಮೊದ್ಲು ಏನಾಕಿತ್ತು, ಮತದಾನವನ್ನ ಎಲ್ಲ ಒಂದು ಕುಲಕರ್ಣಿಯರು, ಹಿರೇಮ ಗೌಡ್ರು ಅಥವಾ ಎಲ್ಲ ದೊಡ್ಡ ದೊಡ್ಡ ಮಂದಿ ಅಷ್ಟೇ ವೋಟ್ ಹಾಕ್ತಿದ್ರು. ಆದ್ರೆ ಅವರು ಒಂದು ಆ, ಎಲ್ಲ ಹದಿನೆಂಟು ವಯಸ್ಸಿನ ಎಲ್ಲರಿಗೂ ಮತದಾನ ಹಕ್ಕನ್ನು ಮಾಡಿಕೊಟ್ಟಂತವ್ರು ಅವರು. ಅದಕ್ಕೆ ಅವ್ರೇನೋ ಒಂದು ಶ್ರಮ ಪಟ್ಟಾರು, ಯಾವ್ದು ಪ್ರಜಾಪ್ರಭುತ್ವ ಒಂದು ಕರಡನ್ನ ಮತ್ತು ನಮ್ಮ ಮಾಡಲಿಕ್ಕೆ ಶ್ರಮ ಪಟ್ಟಿದ್ದಾರೆ. ಅದೆಲ್ಲ ಸ್ವಾಸ್ಥ್ಯಕ್ಕೆ ಆಗ್ಬೇಕಾದ್ರೆ ನಾವೆಲ್ಲ ಹದಿನೆಂಟು ವಯಸ್ಸಿನ ಮೇಲ್ಪಟ್ಟರು ಎಲ್ಲರೂ ಈ ಮತದಾನವನ್ನು ಹಾಕಬೇಕು. ಹೋದ ವರ್ಷ ಏನು ಕಿತ್ತೂರು ವಿಧಾನಸಭೆ ಒಳಗ ಎಷ್ಟು ಪರ್ಸೆಂಟ್ ಆಗಿತ್ತಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಈ ಸಲ ಎಲ್ಲರಿಗೂ ಈ ಮತದಾನ
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ. ಧನ್ಯವಾದಗಳು.